ಎಲ್ಲರಿಗೂ ನಮಸ್ಕಾರ. ಹತ್ತನೇ ತರಗತಿಯ ದೈಹಿಕ ಶಿಕ್ಷಣ ತಾತ್ವಿಕ ವಿಭಾಗದ ಅಧ್ಯಾಯ ಧ್ಯಾನ. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಧ್ಯಾನದ ಅರ್ಥ ತಿಳಿಸಿ. ಧ್ಯಾನದ ಅರ್ಥ ತಿಳಿಸಿ. ಮನಸ್ಸನ್ನು ಚಂಚಲತೆಯಿಂದ ಬಿಡುಗಡೆಗೊಳಿಸಿ ಒಂದು ವಸ್ತು ಅಥವಾ ವಿಷಯದ ಮೇಲೆ ಏಕಾಗ್ರತೆಗೊಳಿಸುವ ಅಭ್ಯಾಸವನ್ನು ಧ್ಯಾನ ಎನ್ನುವರು. ಧ್ಯಾನದಿಂದಾಗುವ ಪ್ರಯೋಜನಗಳು ಯಾವುವು? ಧ್ಯಾನದಿಂದಾಗುವ ಪ್ರಯೋಜನಗಳು: ಮಾನಸಿಕ ಏಕಾಗ್ರತೆ, ಮನಸ್ಸು ನಿರಾಳವಾಗಲು ಸಹಾಯಕ, ಶರೀರ ಮತ್ತು ಮನಸ್ಸುಗಳ ಚೈತನ್ಯಕ್ಕೆ ಸಹಾಯಕ, ಉಸಿರಾಟ ಕ್ರಿಯೆ ಮೇಲೆ ನಿಯಂತ್ರಣ, ಕ್ರಿಯಾಶೀಲತೆ ಹೆಚ್ಚುತ್ತದೆ. ಕ್ರಿಯಾಶೀಲತೆ ಹೆಚ್ಚುತ್ತದೆ. ಉತ್ತಮ ಮಾನಸಿಕ ಸ್ಥಿತಿ. ಉತ್ತಮ ಮಾನಸಿಕ ಸ್ಥಿತಿ. ಧ್ಯಾನದ ಕ್ರಮಗಳು ಯಾವುವು? ಉತ್ತರವನ್ನು ನೋಡೋಣ. ಧ್ಯಾನದ ಕ್ರಮಗಳು: ಧ್ಯಾನ ಕ್ರಿಯೆಯಲ್ಲಿ ಸೊಂಟ, ಬೆನ್ನು, ಕುತ್ತಿಗೆ ನೇರವಾಗಿ ಇರಬೇಕು. ಮನಸ್ಸಿನಲ್ಲಿ ಬರುವ ಹಲವಾರು ವಿಚಾರಗಳನ್ನು ನಿಯಂತ್ರಿಸುವುದು. ಯಾವುದೇ ವಿಚಾರವನ್ನು ಸಾವಧಾನದಿಂದ ಅರಿಯಬೇಕು. ಧ್ಯಾನವು ಆನಂದದ ಅನುಭವದೊಡನೆ ನಡೆಯಬೇಕು. ದೃಢ ಸಂಕಲ್ಪದೊಡನೆ ಅಭ್ಯಾಸ ಮಾಡಬೇಕು. ಆಂತರಿಕ ದೃಢತೆಯನ್ನು ಕಾಯ್ದುಕೊಳ್ಳುವುದು. ಆಂತರಿಕ ದೃಢತೆಯನ್ನು ಕಾಯ್ದುಕೊಳ್ಳುವುದು. ಇವೆಲ್ಲ ಅಂಶಗಳು ಧ್ಯಾನವನ್ನು ಮಾಡುವಾಗ ಅನುಸರಿಸಬೇಕಾಗಿರ್ತಕ್ಕಂಥ ಕ್ರಮಗಳು. ಓಕೆ, ನೆಕ್ಸ್ಟ್ ಹೋಗೋಣ. ಎರಡನೇ ಮುಖ್ಯ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿರಿ. ಧ್ಯಾನ ಕ್ರಿಯೆಯಲ್ಲಿ ಡ್ಯಾಶ್ ನೇರವಾಗಿರುತ್ತದೆ. ಸೊಂಟ, ಬೆನ್ನು, ಕುತ್ತಿಗೆ. ಧ್ಯಾನ ಕ್ರಿಯೆಯಲ್ಲಿ ಸೊಂಟ, ಬೆನ್ನು, ಕುತ್ತಿಗೆ ನೇರವಾಗಿರುತ್ತದೆ. ಧ್ಯಾನ ಕ್ರಿಯೆಯ ಮೂಲಕ ಡ್ಯಾಶ್ ಪಡೆಯಬಹುದು. ಉಸಿರಾಟ ಕ್ರಿಯೆಯ ಮೇಲೆ ನಿಯಂತ್ರಣ. ಧ್ಯಾನ ಕ್ರಿಯೆಯ ಮೂಲಕ ಉಸಿರಾಟ ಕ್ರಿಯೆಯ ಮೇಲೆ ನಿಯಂತ್ರಣ ಪಡೆಯಬಹುದು. ಧ್ಯಾನ ಕ್ರಿಯೆಯಿಂದ ಡ್ಯಾಶ್ ಹೆಚ್ಚಾಗುತ್ತದೆ. ಕ್ರಿಯಾಶೀಲತೆ. ಧ್ಯಾನ ಕ್ರಿಯೆಯಿಂದ ಕ್ರಿಯಾಶೀಲತೆ ಹೆಚ್ಚಾಗುತ್ತದೆ.
ಮೂರನೇ ಮುಖ್ಯ ಪ್ರಶ್ನೆ ನೋಡೋಣ, ಹೊಂದಿಸಿ ಬರೆಯಿರಿ. ಇಲ್ಲಿ ಎರಡು ಭಾಗಗಳಿದ್ದಾವು. ಆ ಎರಡು ಭಾಗದಲ್ಲಿರ್ತಕ್ಕಂಥ ವಿಷಯಗಳನ್ನು ನಾವು ಕ್ರಮವಾಗಿ ಹೊಂದಿಸಬೇಕಾಗತ್ತೆ. ಇವಾಗ ಒಂದೊಂದಾಗಿ ಹೊಂದಿಸೋಣ. ಆನಂದ ಪಡೆಯುವ ಮಾರ್ಗ ಧ್ಯಾನ ಅಭ್ಯಾಸ. ಶರೀರ ಮತ್ತು ಮನಸ್ಸು ಉಲ್ಲಾಸಪೂರ್ಣವಾಗಲು ಸಹಕಾರಿ. ದೃಢ ಸಂಕಲ್ಪದೊಡನೆ ಅಭ್ಯಾಸ ಮಾಡಬೇಕು. ಧ್ಯಾನದಿಂದ ಕ್ರಿಯಾಶೀಲತೆ ಹೆಚ್ಚುತ್ತದೆ. ಧ್ಯಾನದಿಂದ ಕ್ರಿಯಾಶೀಲತೆ ಹೆಚ್ಚುತ್ತದೆ. ಈಗ ಎರಡೂ ಭಾಗದಲ್ಲಿರುವ ವಿಷಯಗಳನ್ನು ಸರಿಯಾದ ಕ್ರಮದಲ್ಲಿ ಹೊಂದಿಸಲಾಗಿದೆ.